ಹಲವಾರು ಸಮಾಜಮುಖಿ ಕಾರ್ಯಕ್ರಮಗಳಿಂದ ತಮ್ಮದೇ ಆದಂತಹ ವಿಶೇಷ ಕೊಡುಗೆಯನ್ನು ಸಹ ಕೊಟ್ಟಿದ್ದೀರಿ. ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡಿ ಕೋರ ಸಿನಿಮಾದ ನಿರ್ಮಾಣ ಮಾಡಿದಿರಿ, ಅದ್ರ ಜೊತೆಗೆ ಅಭಿನಯ ಕೂಡ ಮಾಡಿದ್ದೀರಿ. ಈ ಚಿತ್ರ
ಇದು ಒಂದು ಫ್ಯಾಮಿಲಿ ನೋಡೋಂತ ಒಂದು ಸಿನಿಮಾ. ಒಂದು ಆದಿವಾಸಿ ಬುಡಕಟ್ಟ ಜನಾಂಗದ ಒಂದು ಪಕ್ಕ ಒಂದು ಲೈನ್ ತಗೊಂಡು ಒಂದು ಪಕ್ಕ ಒಂದು ಕಮರ್ಷಿಯಲ್ ಮಾಡಿದೀವಿ. ಯಾಕಂದ್ರೆ ನಾರ್ಮಲ್ ಸಿನಿಮಾ ಮಾಡೋದು ಈಸಿ, ರೌಡಿಸಮ್, ಹಾರರ್ ಮತ್ತೊಂದು. ಇದು ಪಕ್ಕ ಒಂದು ಫಾರೆಸ್ಟ್ ಬೇಸ್ ಕಂಟೆಂಟ್. ಎಲ್ಲ ನಾವು ಕಾಡಲ್ಲೇ ಶೂಟ್ ಮಾಡಿರೋದು. ಹೊರನಾಡು, ಶೃಂಗೇರಿ, ಕಳಸ, ನಮ್ಮ ಮಂಗಳೂರು, ಉಡುಪಿ, ಕುಂದಾಪುರ. ಸೊ ಈ ತರ ಒಂದು ಕಂಟೆಂಟ್ ಬೇಸು. ಈ ತರ ಕತೆ ಬಂದೇ ಇಲ್ಲ, ಆಯ್ತಾ? ಸೊ ಹಾಗಾಗಿ ಇದಕ್ಕೆ ನಮ್ಮ ಒಟ್ಟಾಶ್ರೀ ಅವರು ಡೈರೆಕ್ಷನ್ ಮಾಡಿದ್ದಾರೆ, ತುಂಬಾ ಅದ್ಭುತ ಮಾಡಿದ್ದಾರೆ. ನಿಮ್ಗೆ ಗೊತ್ತು, ಹಿಂದೆ ಒಟ್ಟ ಲವ್ you 100 days hit ಮಾಡ್ಕೊಂಡಿದ್ರು. ಈಗ ಸುನಾಮಿ ಕಿಟ್ಟಿಗೆ ಹಿಟ್ ಕೊಟ್ಬಿಟ್ಟಿದ್ದಾರೆ. ಇಡೀ ಕರ್ನಾಟಕ ರಾಜ್ಯದಲ್ಲಿ ಫುಲ್ಲು ಸಕ್ಸಸ್ಫುಲ್ ಆಗಿ ಸಿನಿಮಾ ಎಲ್ಲ ಕಡೆ ಭರ್ಜರಿಯಾಗಿ ಓಡ್ತಾ ಇದೆ, ಆಯ್ತಾ? ನಂಗೆ ಒಂದು ಖುಷಿ ಏನಪ್ಪಾ, ಒಂಥರ ಒಂದು ಒಳ್ಳೆ ಹಳ್ಳಿಯಿಂದ ಬಂದಂತ ಪ್ರತಿಭೆಗೆ ಇವತ್ತು ಜನ ಇಷ್ಟೊಂದು ರೆಸ್ಪಾನ್ಸ್ ಕೊಡ್ತಾ ಇದ್ದಾರೆ. ನೀವು ನೋಡಿ, ಹುಬ್ಳಿ, ಬೆಳಗಾಮು, ರಾಯಚೂರು, ಬಿಜಾಪುರ, ನಮ್ಮ ಮಂಡ್ಯ, ಮೈಸೂರು ಎಲ್ಲಾ ಕಡೆ ಹೌಸ್ಫುಲ್. ಟಿಕೆಟ್ಗಳು ಸಿಗ್ತಾರೆ, ಹುಡುಗರು ಫೋನ್ ಮಾಡ್ತಾರೆ. ಸೊ ಆ ಮಟ್ಟಕ್ಕೆ ಕಿತ್ಕೊಂಡು ಹೋಗ್ತಾರೆ. ಇವತ್ತು ನಾವು ಎಲ್ಲ ಒಂದಷ್ಟು ತಂಡ ನಮ್ಮ ಆನಂದ್ ಅವರ ನೇತೃತ್ವದಲ್ಲಿ ಕೃಷ್ಣ ಥಿಯೇಟರ್ ಬಂದಿದ್ದೀವಿ. ಇಲ್ಲಿ ಬಂದಾಗ ಎಲ್ಲ ಪಾಪ ಇನ್ನ ಒಳಗಡೆ ಫುಲ್ ಜನ ಸಿನಿಮಾ ನೋಡ್ತಾರೆ. ತುಂಬಾ ಖುಷಿ ಆಯ್ತು, ಒಳ್ಳೆ welcome ಮಾಡಿದ್ದಾರೆ. ಸೊ ಇದೇ ತರ ಇಡೀ ಕರ್ನಾಟಕ ರಾಜ್ಯದಿಂದ ಬಂದು ಕೋರ ಸಿನಿಮಾಗೆ ಆಶೀರ್ವಾದ ಮಾಡಿ. ಎಲ್ಲರೂ ಹೇಳೋದಿಷ್ಟೇ, ಸರ್, ಏನ್ ಸರ್ ನಿಮ್ ಸಿನಿಮಾ ಕ್ಲೈಮ್ಯಾಕ್ಸ್ ಬೇರೆ ಲೆವೆಲ್ ಇದೆ ಸರ್, ನೋಡಕ್ಕೆ ಎರಡು ಕಣ್ ಸಾಲದು, ನೀವು ಮಾಡಿರೋ ಖರ್ಚು, ಆ ಸೆಟ್ ವರ್ಕ್, ಒಂದು ಯಾವ್ದೋ ಒಂದು ತೆಲುಗು ತಮಿಳ್ ಸಿನಿಮಾ ನೋಡಿದ್ರೆ ನಮ್ ಫೀಲ್ ಇದೆ, ಆ ಮಟ್ಟಕ್ಕೆ ಮಾಡಿದೆ ಸರ್ ಅಂತೇಳಿ ಎಲ್ಲಾ ಜನ ಒಳ್ಳೆ ರೆಸ್ಪಾನ್ಸ್ ಕೊಟ್ಟಿದ್ದಾರೆ. ಆಮೇಲೆ ತುಂಬಾ ಖುಷಿಯಾಗಿದೆ. ಇವತ್ತು ಇಡೀ ಕೋರ ಸಿನಿಮಾ ತಂಡನ ಒಂದ್ ರೀತಿಲಿ ಸಕ್ಸಸ್ಫುಲ್ ಹೋಗ್ತಾ ಜನ. ಅದ್ರಲ್ಲಿ ಮುಂದೆ ಸ್ಲಮ್ ಅಂತ, ಹಿಂದೆ ಸ್ಲಮ್ ಅಂತ ಸಿನಿಮಾ ಮಾಡಿದ್ನಲ್ಲ ಹೀರೋ ಆಗಿ, ಅದಾದ್ಮೇಲೆ ಸುಮಾರು ಸಿನಿಮಾಗಳ ಒಂದು ಪಾತ್ರಗಳು ಮಾಡ್ಕೊಂಡ್ ಬಂದಿದ್ದೀನಿ. ಸೊ ಇದರಲ್ಲಿ ನಾನು ಒಂದು ಹಳ್ಳಿ ಪ್ರತಿಭೆ, ಯಾಕಂದ್ರೆ ಸುನಾಮಿ ಕಿಟ್ಟಿ ನಿಮ್ಗೆ ಗೊತ್ತು, ಬಿಗ್ ಬಾಸ್ ಅಲ್ಲಿ ಹೋದಂತ ಸಂದರ್ಭದಲ್ಲಿ ಆಗಿರ್ಬೋದು, ಇಂಡಿಯನ್ ಶೋ ಗೆದ್ದಾಗ ಕೋಟ್ಯಾಂತರ ಜನ ಅಭಿಮಾನ ಮನೆ ಗೆದ್ದಂತ ಹುಡುಗ, ಹಳ್ಳಿಯಿಂದ ಬಂದಂತ ಈ ಮಟ್ಟಕ್ಕೆ ಮಾಡೋಣ. ಸೊ ನನಗೊಂದು ಅನ್ನಿಸ್ತು, ನಾವು ಹೀರೋ ಮಾಡ್ತೀವಿ, ದುಡ್ಡಿರೋರು ಹೀರೋ ಮಕ್ಕಳನ್ನ ಹೀರೋ ಮಾಡ್ತಾರೆ, ರಾಜಕಾರಣಿ ಮಕ್ಕಳು ರಾಜಕಾರಣ ಮಾಡ್ತಾರೆ. ಹಳ್ಳಿಯಿಂದ ಬಂದಂತ ಒಬ್ಬ ಬಡ ಹುಡುಗನ ಹೀರೋ ಮಾಡಿದೀವಲ್ಲ, ಸೊ ಆ ಒಂದು ಚಾಲೆಂಜ್ ತಗೊಂಡು ಕೋರ ಸಿನಿಮಾದಲ್ಲಿ ಕಿಟ್ಟಿನ ನಾನು ಹೀರೋ ಮಾಡಿದೆ ಸರ್.
ಸಿನಿ ಪ್ರೇಕ್ಷಕರಿಗೆ
ಸರ್, ತುಂಬಾ ಖುಷಿ, ತುಂಬಾ ಸಕ್ಸಸ್ಫುಲ್ ಆಗಿ ಓಡ್ತಾ ಇದೆ, ತುಂಬಾ ಹ್ಯಾಪಿ ಇದೆ. ನನಗಂತೂ ಹಾಕಿರೋ ದುಡ್ಡು ಬಂದಿದೆ, ನಾನು ಸೇಫ್ ಅಲ್ಲಿ ಇದ್ದೀನಿ, ನನಗೇನು ಸಮಸ್ಯೆ ಇಲ್ಲ. ನಿಜ ಎಲ್ಲರಿಗೂ ಅಭಿನಂದನೆ.
ಅಂತ ಎಲ್ಲ ಕಡೆ ಕೋರಾ ಸಿನಿಮಾಗೆ ಒಳ್ಳೆ ರೆಸ್ಪಾನ್ಸ್ ಇದೆ, ಒಳ್ಳೆ ಪಾಸಿಟಿವ್ ಇದೆ. ಎಲ್ಲ ಥಿಯೇಟರ್ಗಳಲ್ಲೂ ಜನ ಹೋಗಿ ಒಂದು ನಮ್ಮ ಸಿನಿಮಾನ ನೋಡ್ತಿದ್ದಾರೆ.
ಏನಕ್ಕೆ ಅಂದ್ರೆ ಸಿನಿಮಾ ನೋಡ್ಬೇಕು, ಒಳ್ಳೆ ಕಂಟೆಂಟ್ ಇರುವಂತ ಸಿನಿಮಾಗಳು ಕೊಟ್ರೆ ಕನ್ನಡಿಗರು ಯಾವತ್ತೂ ಕೈ ಬಿಡಲ್ಲ ಕನ್ನಡ ಸಿನಿಮಾಗೆ ಅನ್ನೋದಕ್ಕೆ ನಮ್ಮ ಕೋರನೇ ಸಾಕ್ಷಿ. ಕೋರ ಸಿನಿಮಾನ ಒಳ್ಳೆ ರೆಸ್ಪಾನ್ಸ್ ಮಾಡ್ತಿದ್ದಾರೆ. ಇದಕ್ಕೆ ಡೈರೆಕ್ಟ್ರು ಮತ್ತೆ ಒರಟಶ್ರೀ ಅವರು ಅದ್ಭುತವಾಗಿ ಒಂದು ಮಾಡಿದ್ದಾರೆ. ಅದಕ್ಕೆ ಮುಂಚೆ ಒರಟಾಶ್ರೀ ಅಂತ ಮಾಡಿ ಒರಟ ಮಾಡಿದ್ರು. ಒರಟಾದ್ಮೇಲೆ ನಮ್ಮ ಕೋರ ಮಾಡಿದ್ರು. ಅದ್ಭುತವಾಗಿ ಒಂದು ಕತೆ, ಸ್ಕ್ರೀನ್ ಪ್ಲೇ ಎಲ್ಲ ಅದ್ಭುತವಾಗಿ ಮಾಡಿದ್ದಾರೆ. ಮತ್ತೆ ಈ ಪ್ರೊಡಕ್ಷನ್ ಅಲ್ಲಿ ಹೌಸಲ್ಲಿ ಕೆಲಸ ಮಾಡಿದ್ದು ತುಂಬಾ ಖುಷಿ ಇದೆ. ಮೂರ್ತಣ್ಣವ್ರ ಜೊತೆ ಕೆಲಸ ಮಾಡಿದ್ದು ಅವರು ಒಂದು ಒಳ್ಳೆ, ಅದು ಎಲ್ಲಾರು ಹೇಳ್ತಾರೆ ಬಾಯ್ಲಿ, ಬಡವ್ರ ಮಕ್ಕಳನ್ನ ಬೆಳಿಬೇಕು ಬೆಳಿಬೇಕು ಬೆಳಿಬೇಕಂತ. ಯಾರು ಕೈ ಹಿಡಿದು ಮುಂದೆ ಬೆಳೆಸಲ್ಲ. ಇವರು ಕೈ ಹಿಡಿದು ಮುಂದೆ ಬೆಳ್ಸಕ್ ರೆಡಿಯಾಗಿ ನಿಂತಿದ್ದಾರೆ, ಇವತ್ತು ಬೆಳೆಸ್ತಿದ್ದಾರೆ. ಇಂಥ ಪ್ರೊಡ್ಯೂಸರ್ಗಳು ಇನ್ನೂ ಗಾಂಧಿನಗರದಲ್ಲಿ ಕನ್ನಡ ಇಂಡಸ್ಟ್ರಿಯಲ್ಲಿ ಉಳಿಬೇಕು. ನನಗಿಂತ ಟ್ಯಾಲೆಂಟ್ಗಳು ಇಡೀ ಕರ್ನಾಟಕ ಜನ ತುಂಬಾ ಜನ ಇದ್ದಾರೆ. ಅಂತ ಪ್ರತಿಭೆಗಳು ಹೊರಗಡೆ ಬರಬೇಕು. ಸುಮ್ಮನೆ ಎಲ್ಲರೂ ಮಾಡ್ತೀನಿ, ಅದು ಮಾಡ್ತೀನಿ, ಇದು ಮಾಡ್ತೀನಿ ಅನ್ನೋದೆಲ್ಲ ಕೈ ಹಿಡಿದು ಮಾಡಬೇಕು. ನೀವು ಪ್ರೊಡಕ್ಷನ್ ಅಲ್ಲಿ ಮಾಡಿರೋದು ತುಂಬಾ ಖುಷಿ ಆಗುತ್ತೆ. ಮೂರ್ತಣ್ಣ ಒಂದು ಒಂದು ಅರ್ಧ ಅಷ್ಟು ದೊಡ್ಡ ಹೀರೋಗೆ ಏನು ಖರ್ಚು ಮಾಡಿದ್ರೆ ಆ ಬಜೆಟ್ ಅಲ್ಲಿ ಖರ್ಚು ಮಾಡಿ ಇವತ್ತು ನನ್ನ ಒಂದು ಕೋರ ಅನ್ನೋದು ಸಿನಿಮಾ ರಿಲೀಸ್ ಮಾಡಿದ್ದಾರೆ. ಕರ್ನಾಟಕ ಫುಲ್ಲು ಒಂದು ಒಳ್ಳೆ ನ್ಯೂಸ್ ಆಗಿದೆ. ಎಲ್ಲ ಫ್ಯಾಮಿಲಿ ಆಡಿಯನ್ಸು, ಹುಡುಗರು, ನಮ್ಮ ಫ್ರೆಂಡ್ ಸರ್ಕಲ್ ಎಲ್ಲ ಸಿನಿಮಾ ನೋಡಿ ಒಳ್ಳೆ ರೆಸ್ಪಾನ್ಸ್ ಮಾಡಿದ್ದಾರೆ. ನೀವು ಅಷ್ಟೇ ಮೀಡಿಯಾದವ್ರಿಗೆ ಹೇಳೋದಿಷ್ಟೇ, ಹೊಸ ಹೊಸ ಪ್ರತಿಭೆಗಳನ್ನ ಬೆಳೆಸಿ, ಆರೈಸಿ, ಆಶೀರ್ವಾದ ಮಾಡಿ. ಬಡವ್ರ ಮಕ್ಕಳನ್ನ ಬೆಳೆಯೋದನ್ನೋದೆಲ್ಲ ಬೆಳೆಸ್ಬೇಕು ಕೈ ಹಿಡಿದು, ಯಾವಾಗಲೂ ನಾವು ಗೆಲ್ಲಕ್ಕಾಗೋದು. ಕೋರ ಸಖತ್ತಾಗಿ ಅದ್ಭುತವಾಗಿ ಸಕ್ಸಸ್ಫುಲ್ ಆಗಿದೆ ಸರ್. ನಿಮ್ಮ ಕಡೆಯಿಂದ ಒಂದು ಒಳ್ಳೆ ನಮ್ಗೆ ಸಪೋರ್ಟ್ ಮಾಡಿ ಅನ್ನೋದು ನನ್ನ ಇಷ್ಟ.
ಸರ್, ಚಿಕ್ಕಬಳ್ಳಾಪುರದ ಕೃಷ್ಣ ಟಾಕೀಸ್ ಅಲ್ಲೂ ಕೂಡ ನಿಮ್ಮ ಚಿತ್ರ ಸಿನಿಮಾ
ಸರ್, ತುಂಬಾ ಫೀಲ್ ಆಗುತ್ತೆ ಸರ್. ನಾವು ಇಲ್ಲಿ ನೋಡಿ, ಇವಾಗ ನಿನ್ನೆ ಬೆಂಗಳೂರೆಲ್ಲ ಫುಲ್ ಎಲ್ಲ ಥಿಯೇಟರ್ ಮಾಲ್ಗಳಿಗೆ ಹೋಗಿದ್ದು, ಇವತ್ತು ಹೋಗಿದ್ದೀವಿ ಕೃಷ್ಣ ಥಿಯೇಟರ್ ಬಂದಿದ್ದೀವಿ ಚಿಕ್ಕಬಳ್ಳಾಪುರದಲ್ಲಿ.
ಎಲ್ಲ ಸಿಳ್ಳೆ ಹೊಡಿತಾರೆ.
ತುಂಬಾ ಖುಷಿ ನೋಡಿ, ಎಲ್ಲ ಫ್ರೆಂಡ್ಸ್ಗಳೆಲ್ಲ ಬಂದಿದ್ದಾರೆ, ತುಂಬಾ ಜನ, ಒಳ್ಳೆ ಕ್ರೌಡ್ ಇದೆ. ಈ ಥಿಯೇಟರ್ಗಂತೂ ಎಲ್ಲ ಸಿನಿಮಾಗಳು ಓಡ್ತಾ ಇದೆ. ಒಂದ್ ಒಳ್ಳೆ ಖುಷಿ ಇದೆ ಸರ್. ಎಲ್ಲ ಥಿಯೇಟರ್ಗೆ ವಿಸಿಟ್ ಮಾಡ್ತಾ ಇದೀವಿ. ಒಂದೇ ದಿನ ಎಲ್ಲ ಮಾಡೋಕ್ಕಾಗಲ್ಲ, ಒಂದೊಂದಾಗಿ ಒಂದೊಂದಾಗಿ ಎಲ್ಲ ಕಡೆ ಹೋಗಿ ಮಾಡ್ತೀವಿ ಸರ್.
ಒಂದೇನೋ ಚೇಂಜ್ ಆಗ್ಬೇಕು ಅಂತ ಹುಡುಕಿದಾಗ ಫಾರೆಸ್ಟ್ ಅಂತ ಮತ್ತೆ ನನಗೂ ಅದೇ ಬೇಕಾಗಿದೆ. ಹಾಗಾಗಿ ಸಿಂಕ್ ಆಯ್ತು, ಹಾಗಾಗಿ ಕೋರ ಆಗುತ್ತೆ.
ಹೇಗಿತ್ತು ಸರ್ ಅವರ ಆಕ್ಟರ್ಸ್ ಅಭಿನಯ ಆಗಲಿ, ಆ ಒಂದು ಚಿತ್ರಕಥೆಗೆ ತಕ್ಕಂತೆ ನೀವು ಲೊಕೇಶನ್ ಸೆಲೆಕ್ಟ್ ಮಾಡೋದಾಗ್ಲಿ, ಯಾವ ರೀತಿ ಇತ್ತು, ಯಾವ ರೀತಿ ಸ್ಪಂದನೆ ಬರುತ್ತೆ ಜನರಿಂದ?
ಲೋಗೋ ಪೈನ್ ಆಡಿಯೋ ಚಲ್ ಲೋಗೋ ಪೈನ್.
ಖಂಡಿತ ಎಲ್ಲಾ ಪತ್ರಕರ್ತರಿಂದ, ಎಲ್ಲಾ ಮೀಡಿಯಾದಿಂದ ಆಚೆ ಬಂದ್ಬಿಟ್ಟಿದೆ. ಎಲ್ಲಾರು ಹೇಳ್ತಿದ್ದಾರೆ, ಎಲ್ಲ ನೀವು ರಿವ್ಯೂಸ್ ನೋಡಿರ್ಬೋದು, ಅಬ್ಬರ ಕಟ್ಟಡ ಅಬ್ಬರ ಅಬ್ಬರ ಅಂತ ಹೇಳಿ. ಅದೇ ಸರ್, ಈಗ ಪ್ರತಿ ಒಬ್ಬ ಡೈರೆಕ್ಟರ್ ಹೇಳ್ತೀವಿ ಅಂದ್ರೆ ತುಂಬಾ ಕ್ಯಾರೆಕ್ಟರ್ಗಳು ಮಾಡ್ತೀವಿ. ಯಾವ್ದೋ ಒಂದ್ ಎರಡು ಕ್ಯಾರೆಕ್ಟರ್ ಹೈಲೈಟ್ ಆದ್ರೆ ಸಾಕು ಅಂತ ಇರ್ತೀವಿ. ಇದ್ರಲ್ಲಿ ಪ್ರತಿಯೊಂದು ಕ್ಯಾರೆಕ್ಟರ್ ಜೊತೆಗೆ ಕಟ್ಟರನ ಕ್ಯಾರೆಕ್ಟರ್ ಯಾಕಂದ್ರೆ ನಾನು ತುಂಬಾ ಪ್ರೀತಿ ಮಾಡಿ ಬರೆದಂತಹ ಪಾತ್ರ ಅದು. ಅದೇ ಪಾತ್ರಕ್ಕೆ ಜನಗಳು ಮನ್ನಣೆ ಸಿಕ್ಕಿದಾಗ ಅದಕ್ಕಿಂತ ಬೇರೆ ಏನ್ ಖುಷಿ ಅದು. ಅದಕ್ಕಿಂತ ಹೆಚ್ಚಾಗಿ ಎರಡು ಖುಷಿ ವಿಚಾರ ಅಂದ್ರೆ, ಒಂದು ಅದ್ಭುತವಾದ ರೆಸ್ಪಾನ್ಸ್ ಸಿಗ್ತದೆ ಎಲ್ಲ ಕಡೆ. ನಮ್ಮ ಮೂರ್ತಿ ಅಣ್ಣಗೆ ದೊಡ್ಡ ಸ್ಟಾರ್ ಕಡೆಯಿಂದನೂ ಸಿನಿಮಾ ಮಾಡಕ್ಕೆ ಖಳನಾಯಕನಾಗಿ ಅವಕಾಶ ಸಿಗ್ತಾ ಇದೆ ಒಂದು. ನಮ್ಮ ಕಿಟ್ಟಿಯವರು ಕೂಡ ಆಫರ್ ಸಿಗ್ತಾ ಇದೆ. ಉತ್ತರ ಕರ್ನಾಟಕದ ಕಿತ್ಕೊಂಡು ಹೋಗ್ತೀವಿ ನೋಡಿ, ಇವ್ರೆ ನಮ್ಮ ಡಿಸ್ಟ್ರಿಬ್ಯೂಟರ್ ಸಾಕ್ಷಿ ಸಮೇತ ಕರ್ಕೊಂಡ್ ಬಂದಿದ್ದೀನಿ. ತುಂಬಾ ಹ್ಯಾಪಿ ಆಗಿದ್ದಾರೆ. ಇದಕ್ಕಿಂತ ಇನ್ನೇನ್ ತರಬೇಕು? ಸೊ ಹೇಳೋದಷ್ಟೇ, ಕನ್ನಡ ಚಿತ್ರ ಕಂಟೆಂಟ್ ಇಲ್ಲ, ಕಂಟೆಂಟ್ ಇಲ್ಲ ಅಂತ ಹೇಳ್ತೀರಿ. ಕಂಟೆಂಟ್ ಯಾಕೆ ಮಾಡಕ್ಕಲ್ಲ ಅಂತ ಮಾಡಿದ ದೊಡ್ಡ ಉದಾಹರಣೆ ಕೋರ. ಯಾಕಂದ್ರೆ ನಮ್ಮ ಮೂರ್ತಿ ಅಣ್ಣ ಒಂದೇ ಚಾಲೆಂಜ್ ಇತ್ತು, ನಾವು ಮಾಡ್ತಿರೋದು 6 ಕೋಟಿ ಕನ್ನಡ ಜನಗಳು ಎಲ್ಲ ಅಷ್ಟೇ. ಬೇರೆ ತಮಿಳು, ತೆಲುಗು ಇಲ್ಲಿ ಏನ್ ಬಂದು ಹೋಗ್ತಾ ಇದೆ, ನಮ್ಮ ಸಿನಿಮಾ ಮುಂದೆ ಇಟ್ರೆ ಅದ್ ಯಾವ್ದಕ್ಕೂ ಕಮ್ಮಿ ಇಲ್ಲ. ಯಾಕಂದ್ರೆ ಇಲ್ಲಿ ಎರಡ್ ತರ ಸರ್, ಒಂದು ಬಜೆಟ್ಗೋಸ್ಕರ ಕತೆ ಮಾಡಿದ್ರು, ಕತೆ ಮಾಡಿದ್ಮೇಲೆ ಆ ಕತೆಗೆ ಎಷ್ಟು ಬೇಕೋ ಅಷ್ಟು ದುಡ್ಡು ಸುರಿಯೋದು, ಯಾಕಂದ್ರೆ ಕತೆ ಮೋಸ ಮಾಡ್ಬೋದು ಅಂತ. ಇದು ನಮ್ಮ ಮೂರ್ತಿ ಅಣ್ಣ ಎರಡನೇ ಲೈನ್ ಕತೆ ಮಾಡಿದ್ವಿ, ಅದಕ್ಕೆ ಬಜೆಟ್ ಒಂದು ಸರ್ಕಲ್ ಹಾಕೊಂಡಿಲ್ಲ. ಇವತ್ತು ಒಬ್ಬ ದೊಡ್ಡ ಸ್ಟಾರ್ ಏನ್ ದಕ್ಷಿಣ ಹೋಗೋದ್ ಮಾಡಿದ್ದಾರೆ. ಆಲ್ರೆಡಿ ಅವ್ರು ಹೇಳ್ದಂಗೆ ತುಂಬಾ ಖುಷಿ ವಿಚಾರ ಆಗಿದೆ. ಎಲ್ಲ ವ್ಯವಹಾರಿಕವಾಗಿ ಜನಗಳ ಮನಸ್ಸಲ್ಲಿ ಕೂಡ ಎಲ್ಲ ಒಪ್ತಾ ಇದಾರೆ.
ಮುಂದಿನ ದಿನಗಳು ಹೀಗೆ ನಿರಂತರವಾಗಿರುತ್ತೆ. ನಿಮ್ಗೆ ನಿಜವಲ್ಲೂ ಎಷ್ಟು thanks ಅಂತ ನಂಗೆ ಗೊತ್ತಾಗಲ್ಲ. ಹೀಗೆ ನಮ್ಮ ಸಿನಿಮಾನ ಒಂದ್ ಒಳ್ಳೆ ದೊಡ್ಡ ಮಟ್ಟದ ಯಶಸ್ಸು ತಗೊಂಡೋಗ್ಲಿ ಅಂತ ಅನ್ಬಿಟ್ಟು.
ಕೋರ ಸಿನಿಮಾದಿಂದ ಏನ್ ನಿರೀಕ್ಷೆ ಮಾಡ್ತೀರಾ ಸರ್? ಸಿನಿ ಪ್ರೇಕ್ಷಕರಿಗೆ ಏನ್ ಸಂದೇಶ?
ಸರ್, ನಾವೆಲ್ಲ ಕೆಲಸ ಮಾಡ್ಬಿಟ್ಟಿದೀವಿ ಸರ್. ಈಗ ನಿರೀಕ್ಷೆನೂ ನಮ್ಗೇನೇನ್ ನಿರೀಕ್ಷೆ ಎಲ್ಲ ಕೊಟ್ಬಿಟ್ಟಿದೀವಿ. ಈಗ ಅವರು ಕೂಡ ಅಲ್ಲಿಂದ ವಾಪಸ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ. ಅದು ಒಳ್ಳೆ ಮಟ್ಟದಲ್ಲಿ ಬರ್ತಾ ಇದೆ.